ಜೈ ಓಶೋ. ಶ್ರೋತೃಗಳಿಗೆ ಓಶೋರವರ ಉಪನ್ಯಾಸಗಳಿಂದ ಆಯ್ದ ಭಾಗಗಳನ್ನು ಆಧರಿಸಿ ಕನ್ನಡಕ್ಕೆ ರೂಪಾಂತರಿಸಿದ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಈ ಉಪನ್ಯಾಸ ಮಾಲಿಕೆಯಲ್ಲಿ ಆರೋಗ್ಯ ಮತ್ತು ಜ್ಞಾನೋದಯ ಎಂಬ ವಿಷಯದ ಕುರಿತಾಗಿ ನೀಡಿರುವ 19ನೆಯ ಉಪನ್ಯಾಸವನ್ನು ಕೇಳೋಣ. ಈ ಉಪನ್ಯಾಸವು ಸಭಿಕರ ಪ್ರಶ್ನೆಯೊಂದಿಗೆ ಪ್ರಾರಂಭವಾಗುತ್ತಿದೆ. ಪ್ರಿಯ ಓಶೋ, ಹುಚ್ಚುತನಕ್ಕೂ ಜ್ಞಾನೋದಯಕ್ಕೂ ನಡುವೆ ಇರುವ ವ್ಯತ್ಯಾಸವೇನು? ಇವೆರಡರ ನಡುವೆ ಅಗಾಧ ವ್ಯತ್ಯಾಸವಿದೆ. ಅಂತೆಯೇ ಅವೆರಡರ ನಡುವೆ ಹಲವು ಹೋಲಿಕೆಗಳೂ ಇವೆ. ಇವೆರಡರ ನಡುವಿನ ಹೋಲಿಕೆಯನ್ನು ನೀವು ಮೊದಲು ಅರ್ಥ ಮಾಡಿಕೊಳ್ಳಬೇಕು. ಹೀಗೆ ಹೋಲಿಕೆಗಳನ್ನು ಅರ್ಥ ಮಾಡಿಕೊಳ್ಳದೆ ಅವುಗಳ ನಡುವಿನ ವ್ಯತ್ಯಾಸಗಳನ್ನು ಅರಿಯುವುದು ಕಷ್ಟ. ಹುಚ್ಚುತನ ಮತ್ತು ಜ್ಞಾನೋದಯವಾದ ಸ್ಥಿತಿ ಈ ಎರಡೂ ಸಹ ಮನಸ್ಸಿಗೆ ಅತೀತವಾದುದು, ಮನಸ್ಸಿನ ಪರಿಧಿಯ ಆಚೆ ಇರುವಂಥವು. ಜ್ಞಾನೋದಯ ಮನಸ್ಸಿಗಿಂತ ಮೇಲ್ಮಟ್ಟದ್ದು, ಆದರೆ ಎರಡು ಮನಸ್ಸಿನ ಆಚೆ ಇರುವಂತಹುದು. ಆದ್ದರಿಂದಲೇ ಹುಚ್ಚರನ್ನು ಕುರಿತು ಮಾತನಾಡುವಾಗ ಆತ ಮನಸ್ಸಿನಿಂದ ಹೊರಗಿದ್ದಾನೆ, ಅಂದರೆ ಔಟ್ ಆಫ್ ಮೈಂಡ್ ಎನ್ನುವುದು. ಅದೇ ಮಾತನ್ನು ಜ್ಞಾನೋದಯ ಹೊಂದಿರುವ ವ್ಯಕ್ತಿಗೂ ಅನ್ವಯಿಸಬಹುದು. ಆತನು ಮನಸ್ಸಿನಿಂದ ಹೊರಗೆ ಇದ್ದಾನೆ. ಮನಸ್ಸು ಕೆಲಸ ಮಾಡುವುದು ತರ್ಕಬದ್ಧವಾಗಿ, ವಿಚಾರಶೀಲವಾಗಿ ಮತ್ತು ಬುದ್ಧಿಪೂರ್ವಕವಾಗಿ. ಹುಚ್ಚುತನವಾಗಲಿ ಜ್ಞಾನೋದಯವಾಗಲಿ ಬುದ್ಧಿಯ ಕಾರ್ಯಗಳಲ್ಲ. ಆದರೆ ಹುಚ್ಚುತನ ಎನ್ನುವುದು ಕಾರ್ಯ ಕಾರಣಗಳಿಗಿಂತ ಕೆಳಗಿನ ಹಂತವಾದರೆ, ಜ್ಞಾನೋದಯ ಎಂಬುದು ಕಾರ್ಯ ಕಾರಣಗಳಿಗಿಂತ ಮೇಲಿನ ಹಂತ. ಅವೆರಡು ವಿಚಾರಹೀನ. ಈ ಕಾರಣದಿಂದಲೇ ಎಷ್ಟೋ ಬಾರಿ ಪೂರ್ವದ ದೇಶಗಳಲ್ಲಿ ಹುಚ್ಚನನ್ನೇ ಜ್ಞಾನಿ, ಅಂದರೆ ಜ್ಞಾನೋದಯ ಹೊಂದಿದವನು ಎಂದು ತಪ್ಪಾಗಿ ತಿಳಿಯುವುದುಂಟು. ಅದೇ ಪಶ್ಚಿಮದಲ್ಲಿ ಯಾವಾಗಲೂ ಅಲ್ಲದಿದ್ದರೂ ಆಗಾಗ ಒಮ್ಮೊಮ್ಮೆ ಜ್ಞಾನಿಯನ್ನು ಹುಚ್ಚ ಎಂದು ತಿಳಿಯುವುದುಂಟು. ಪಾಶ್ಚಿಮಾತ್ಯರಿಗೆ ಅರಿವಾಗುವುದು ಒಂದೇ ಒಂದು ಸಂಗತಿ: ನೀವು ಮನಸ್ಸಿನಿಂದ ಹೊರಗಿದ್ದು ವರ್ತಿಸುತ್ತಿರುವಿರೆಂದರೆ ನೀವು ಹುಚ್ಚರಾಗಿರಲೇಬೇಕು. ಮನಸ್ಸಿಗಿಂತ ಮೇಲೆ ಏರಿದವರ ಬಗ್ಗೆ ಪಾಶ್ಚಿಮಾತ್ಯರಿಗೆ ಏನೂ ತಿಳಿಯದು. ಅಲ್ಲಿರುವುದೆಲ್ಲ ಒಂದೇ ಒಂದು ಬಗೆಯ ವಿಂಗಡಣೆ, ಅದು ಮನಸ್ಸಿನಿಂದ ವರ್ತಿಸದವರೆಲ್ಲರೂ ಹುಚ್ಚರು ಎಂಬ ಭಾವನೆ. ಪೂರ್ವದ ದೇಶಗಳಲ್ಲಿ ಇಂತಹ ತಪ್ಪು ತಿಳುವಳಿಕೆ ಉಂಟಾಗಲು ಕಾರಣ, ಶತಮಾನಗಳಿಂದಲೂ ಪೂರ್ವದಲ್ಲಿ ಮನಸ್ಸಿನ ಆಚೆ ವರ್ತಿಸುವ, ಅದರಲ್ಲೂ ಮನಸ್ಸಿಗಿಂತ ಮೇಲೇರಿ ವರ್ತಿಸುವ ಹಲವರು ಕಂಡುಬಂದಿದ್ದಾರೆ.
ಆದರೆ ಅವರು ಹುಚ್ಚರಂತೆಯೇ ಇರುತ್ತಾರೆ. ಪೂರ್ವದ ಜನಸಾಮಾನ್ಯರಲ್ಲಿ ಇದು ಗೊಂದಲ ಉಂಟು ಮಾಡಿ ಸಮಸ್ಯೆಗೆ ದಾರಿ ಮಾಡಿಕೊಡುತ್ತದೆ. ಆದ್ದರಿಂದಲೇ ಪೂರ್ವ ದೇಶಗಳ ನಿರ್ಧಾರ ಒಬ್ಬ ಜ್ಞಾನಿಯನ್ನು ಹುಚ್ಚ ಎಂದು ಭಾವಿಸುವುದಕ್ಕಿಂತ ಒಬ್ಬ ಹುಚ್ಚನನ್ನು ಜ್ಞಾನಿ ಎಂದು ಭಾವಿಸುವುದು ಉತ್ತಮ. ಒಬ್ಬ ಹುಚ್ಚನನ್ನು ನೀವು ಜ್ಞಾನಿ ಎಂದು ತಿಳಿಯುವುದರಿಂದ ಕಳೆದುಕೊಳ್ಳುವುದೇನೂ ಇಲ್ಲ. ಆದರೆ ಒಬ್ಬ ಜ್ಞಾನಿಯನ್ನು ಹುಚ್ಚ ಎಂದು ಭಾವಿಸಿದರೆ ನೀವು ಒಂದು ಅತ್ಯಪೂರ್ವವಾದ ಅವಕಾಶವನ್ನು ಕಳೆದುಕೊಂಡಂತೆ. ಆದರೆ ಅವರಿಬ್ಬರ ನಡುವೆ ಇರುವ ಸಾಮಾನ್ಯ ಹೋಲಿಕೆಯಿಂದಾಗಿ ಈ ವಿಧದ ತಪ್ಪು ತಿಳುವಳಿಕೆಗಳು ಸರ್ವೇ ಸಾಮಾನ್ಯ. ಎಷ್ಟೋ ಬಾರಿ ಒಬ್ಬ ಹುಚ್ಚ ವಿವೇಕವಂತನಾದ ವಿಚಾರಶೀಲನಾದ ವ್ಯಕ್ತಿಗೂ ಹೊಳೆಯದ ಒಂದು ಜ್ಞಾನದ ಕುಡಿನೋಟವನ್ನು ಕೊಡಬಲ್ಲ. ಏಕೆಂದರೆ ಆ ಹುಚ್ಚನು ಸಹ ಮನಸ್ಸಿನ ಹಿಡಿತದಿಂದ ಹೊರಗಿದ್ದಾನೆ. ಆದರೆ ತಪ್ಪು ಭಾಗದಲ್ಲಿ ಮನಸ್ಸಿನ ಹಿಂಬದಿಯ ಬಾಗಿಲಿನಿಂದ ಹೊರಗೆ ಹೋಗಿದ್ದಾನೆ. ಹೀಗೆ ಹಿಂಬಾಗಿಲಿನಿಂದ ಹೊರಗೆ ಹೋಗಿದ್ದರೂ ಮನೆಯೊಳಗೆ ಇರುವವರಿಗೆ ಲಭ್ಯವಲ್ಲದ ಜ್ಞಾನದ ಕ್ಷಣಿಕ ದರ್ಶನವನ್ನು ಕೆಲವೊಮ್ಮೆ ನೀಡಬಲ್ಲ. ಖಂಡಿತವಾಗಿಯೂ ಆತ ಮುಂಬಾಗಿಲಿನಿಂದ ಹೊರಬರುವಷ್ಟು ಅದೃಷ್ಟಶಾಲಿ ಆಗಿರುವುದಿಲ್ಲ. ಹೀಗೆ ಮುಂಬಾಗಿಲಿನಿಂದ ಹೊರಬರಲು ಅಪಾರವಾದ ಪರಿಶ್ರಮ ಬೇಕು. ಹುಚ್ಚುತನ ಒಂದು ಕಾಯಿಲೆ, ಅದು ನಿಮಗೂ ಆಗಬಹುದು. ಹೀಗೆ ಹುಚ್ಚನಾಗಲು ನೀವು ಶ್ರಮ ಪಡಬೇಕಾಗಿಲ್ಲ. ಅದೊಂದು ರೀತಿಯ ಕಾಯಿಲೆಯಾಗಿದ್ದು ಅದನ್ನು ಗುಣಪಡಿಸಬಹುದು. ಆದರೆ ಜ್ಞಾನೋದಯ ಹೊಂದಬೇಕಾದರೆ ಪ್ರಚಂಡವಾದ ಅರಿವು ಮತ್ತು ಅವಿರತ ಶ್ರಮ ಬೇಕು. ಜ್ಞಾನೋದಯ ಎನ್ನುವುದು ಪರಮೋಚ್ಚ ಸ್ವಸ್ಥ ಸ್ಥಿತಿ. ನೀವು ಈ ಸ್ವಸ್ಥ ಸ್ಥಿತಿ ಅಥವಾ ಸ್ವಾಸ್ಥ್ಯತೆ ಎಂಬ ಪದವನ್ನು ಬಹು ಎಚ್ಚರಿಕೆಯಿಂದ ಗಮನಿಸಬೇಕು. ಇದು ಶಾರೀರಿಕ ಮಾತ್ರವೇ ಅಲ್ಲ, ಇದರಲ್ಲಿ ಶರೀರ ಸಂಬಂಧಿ ವಿಚಾರಗಳಿದ್ದರೂ ಅದು ಶರೀರಕ್ಕೆ ಮಾತ್ರವೇ ಮೀಸಲಾಗಿರುವುದಿಲ್ಲ. ಅದನ್ನು ಮೀರಿದ್ದು ಸ್ವಸ್ಥ ಸ್ಥಿತಿಗೆ ಉಂಟು. ಸ್ವಾಸ್ಥ್ಯಕ್ಕೆ ಆಂಗ್ಲ ಭಾಷೆಯಲ್ಲಿ ಹೆಲ್ತ್ ಎಂದು ಕರೆಯುತ್ತಾರೆ. ಹೆಲ್ತ್ ಎಂದರೆ ಗಾಯ ಗುಣವಾಗುವುದು ಅಥವಾ ಹೀಲಿಂಗ್ ಎಂದು ಅರ್ಥವಿದೆ. ನಿಮ್ಮ ಗಾಯ ಶರೀರದ ಮೇಲಿನ ಗಾಯವಾದರೆ ಅದನ್ನು ಗುಣಪಡಿಸಲು ಮೆಡಿಸಿನ್ ಅಥವಾ ಔಷಧಿ ಬೇಕು. ಅದೇ ನಿಮ್ಮ ಆತ್ಮಕ್ಕೆ ಉಪಶಮನ ಬೇಕಾದರೆ ಆಗ ಮೆಡಿಟೇಷನ್ ಅಥವಾ ಧ್ಯಾನ ಬೇಕು. ಆಂಗ್ಲ ಭಾಷೆಯಲ್ಲಿ ಹೆಲ್ತ್ ಎನ್ನುವ ಪದ ಹೋಲ್ನೆಸ್ ಅಥವಾ ಪರಿಪೂರ್ಣತೆ ಪದದೊಂದಿಗೆ ತನ್ನ ಬೇರುಗಳನ್ನು ಹಂಚಿಕೊಂಡಿದೆ. ಸ್ವಸ್ಥ ಸ್ಥಿತಿ ಎಂಬುದು ಸ್ವ ಎಂದರೆ ತನ್ನ ಸ್ಥಿತಿಯೊಳಗೆ ಇರುವುದು, ವ್ಯಕ್ತಿ ತನ್ನೊಳಗೆ ತಾನು ಪೂರ್ಣವಾಗಿರುವುದು ಎಂಬುದು ಆಗಿದ್ದು ಎರಡೂ ಒಂದೇ ಅರ್ಥವನ್ನು ಕೊಡುತ್ತದೆ. ಸ್ವಾಸ್ಥ್ಯತೆ ಎಂದರೆ ನೀವು ನಿಮ್ಮ ದೇಹದೊಡನೆ ಪೂರ್ಣವಾಗಿರುವುದು ಎಂದು ಅರ್ಥ.
ಆಂಗ್ಲ ಭಾಷೆಯ ಹೋಲ್ನೆಸ್ನಿಂದ ಬಂದಿರುವ ಪದ ಹೋಲಿ ಅಂದರೆ ಪವಿತ್ರ, ನಿಮ್ಮ ಆತ್ಮ ಪರಿಪೂರ್ಣವಾದುದು, ಯಾವುದೇ ಕುಂದಿಲ್ಲದ್ದು. ಅದೇ ರೀತಿಯಾಗಿ ಆಂಗ್ಲ ಭಾಷೆಯ ಮೆಡಿಸಿನ್ ಮತ್ತು ಮೆಡಿಟೇಷನ್ ಇವೆರಡೂ ಮೂಲತಃ ಒಂದೇ ಪದದಿಂದ ಬಂದಿರುವವು. ಗುಣಪಡಿಸುವವು ಎಂದು ಅರ್ಥ. ಮೆಡಿಸಿನ್ ನಿಮ್ಮ ಶರೀರಕ್ಕಾದ ಗಾಯವನ್ನು ಗುಣಪಡಿಸಿದರೆ, ಮೆಡಿಟೇಷನ್ ನಿಮ್ಮ ಆತ್ಮದ ಅಸ್ತಿತ್ವಕ್ಕಾಗಿರುವ ಗಾಯವನ್ನು ಗುಣಪಡಿಸುತ್ತದೆ, ನಿಮ್ಮ ಅಂತಿಮ ಸ್ಥಿತಿಯನ್ನು ಸರಿಪಡಿಸುತ್ತದೆ. ಸೂಫಿಗಳು ಹುಚ್ಚು ಹಿಡಿದಿರುವವನನ್ನು ಮಸ್ತ ಎಂದು ಕರೆಯುತ್ತಾರೆ. ಮಸ್ತ ಎಂದರೆ ಮದವೇರಿದವನು, ಅಮಲೇರಿದವನು ಎಂದು ಅರ್ಥ. ಹುಚ್ಚ ಮತ್ತು ಜ್ಞಾನಿ ಇಬ್ಬರು ತಮ್ಮ ಮನಸ್ಸಿನಿಂದ ಹೊರಹೋಗುವ ಮೊದಲು ಈ ಒಂದು ನಿರ್ದಿಷ್ಟ ಸ್ಥಿತಿಯನ್ನು ದಾಟಿ ಹೋಗಲೇಬೇಕು. ಅವರಿಬ್ಬರು ಈ ಒಂದೇ ಪರಿಧಿಯನ್ನು ದಾಟಬೇಕು. ಅದು ಸರಿಯಾದ ಬಾಗಿಲಾಗಿರಬಹುದು, ಇಲ್ಲವೇ ತಪ್ಪು ಬಾಗಿಲಾಗಿರಬಹುದು. ಹೀಗೆ ಅವರು ಗಡಿರೇಖೆಯನ್ನು ದಾಟುವಾಗ ಅವರಿಬ್ಬರು ಅಮಲೇರಿಸಿಕೊಂಡು ಮಸ್ತಾಗಳಾಗಿರುತ್ತಾರೆ. ಆದರೆ ಜ್ಞಾನಿಯು ಬೇಗ ತನ್ನ ಸಮತೋಲನವನ್ನು ಕಂಡುಕೊಳ್ಳುತ್ತಾನೆ. ಏಕೆಂದರೆ ಜ್ಞಾನಿಯಾದವನು ಹೀಗೆ ಮನಸ್ಸಿನಿಂದ ತಪ್ಪಿಸಿಕೊಳ್ಳಲು ಈಗಾಗಲೇ ಸಾಕಷ್ಟು ಪರಿಶ್ರಮ ಪಟ್ಟಿದ್ದಾನೆ. ಆತ ಮನಸ್ಸಿನಿಂದ ಪಾರಾಗಲು ಪೂರ್ಣ ತಯಾರಾಗಿದ್ದಾನೆ. ಆತ ಈಗ ಮನಸ್ಸನ್ನು ದಾಟಿ ಹೋಗಲು ಸಿದ್ಧನಾಗಿದ್ದಾನೆ. ಆದರೆ ಹುಚ್ಚನಾಗಲಿರುವ ವ್ಯಕ್ತಿ ಯಾವುದೇ ಪೂರ್ವ ಸಿದ್ಧತೆ ಇಲ್ಲದೆ ಮನಸ್ಸಿನಿಂದ ಆಚೆ ಹೋಗಿಬಿಡುತ್ತಾನೆ. ಆತ ಅದಕ್ಕಾಗಿ ಸಿದ್ಧನಾಗಿಯೂ ಇರುವುದಿಲ್ಲ. ಆತ ಸುಮ್ಮನೆ ಮನಸ್ಸಿನಿಂದ ಹೊರಗೆ ಬಿದ್ದು ಬಿಟ್ಟಿದ್ದಾನೆ. ಆತನ ಪಾಲಿಗೆ ಇದೊಂದು ಆಕಸ್ಮಿಕ ಅಪಘಾತ. ಆದರೆ ಹೀಗೆ ಜ್ಞಾನೋದಯವು ಆಕಸ್ಮಿಕವೂ ಅಲ್ಲ, ಅಪಘಾತವೂ ಅಲ್ಲ. ಜ್ಞಾನೋದಯ ಹೊಂದಿದ ವ್ಯಕ್ತಿ ಯಾವಾಗಲೂ ಪರಮ ಸುಖದಲ್ಲಿ ಇರುತ್ತಾನೆ. ನಿಮಗೆ ಗೊಂದಲವಾಗದಿರಲೆಂದು ಇಲ್ಲಿ ನಾನು ಬೇರೆ ಪದವನ್ನು ಬಳಸುತ್ತಿದ್ದೇನೆ. ಹುಚ್ಚನಾದವನು ಸಹ ಆನಂದದಲ್ಲಿ ಇರುತ್ತಾನೆ. ಆದರೆ ಆತನನ್ನು ಈಗಿರುವ ಸ್ಥಿತಿಯಿಂದ ಗುಣಪಡಿಸುವ ಸಾಧ್ಯತೆಯಿದೆ. ಆಗ ಆ ವ್ಯಕ್ತಿ ಪುನಃ ಅಸಂತುಷ್ಟನಾಗುತ್ತಾನೆ. ಆಗ ಆತ ಚಿಂತಿತನಾಗುತ್ತಾನೆ. ಆತ ನಿಮಗಿಂತಲೂ ಹೆಚ್ಚು ದುಃಖಿಯಾಗಿರುತ್ತಾನೆ. ಏಕೆಂದರೆ ಈಗ ಆತನಿಗೆ ಕೆಲಕಾಲ ತಾನು ಹುಚ್ಚನಾಗಿದ್ದುದು ಅರಿವಾಗಿದೆ. ಈಗ ಆತ ತನ್ನ ಹುಚ್ಚಿನ ಬಗ್ಗೆ ತಲೆಕೆಡಿಸಿಕೊಳ್ಳುತ್ತಾನೆ. ಆತ ಹುಚ್ಚನಾಗಿದ್ದಾಗ ಆತನಿಗೆ ಯಾವ ಚಿಂತೆಗಳೂ ಇರಲಿಲ್ಲ. ಆತ ಆ ಬಗ್ಗೆ ಯೋಚಿಸಬೇಕಾಗೇ ಇರಲಿಲ್ಲ. ಈಗ ಆತ ಆ ಹುಚ್ಚಿನಿಂದ ಪಾರಾದ ಮೇಲೆ ನಾಳೆ ಮತ್ತೆ ಅದು ಎಲ್ಲಿ ಮರುಕಳಿಸುವುದೋ ಎಂದು ವ್ಯಥಿತನಾಗಿದ್ದಾನೆ.
ಇಲ್ಲೊಂದು ವೈಚಿತ್ರ್ಯವನ್ನು ಗಮನಿಸಿ. ನೀವು ನಿಮ್ಮ ಮನಸ್ಸಿನಿಂದ ಕೆಳಗೆ ಇಳಿದಾಗಲೂ ನೀವು ಆನಂದದಿಂದಿರುವಿರಿ. ನಿಮ್ಮ ಆ ಎಲ್ಲ ವಿಧದ ಸಮಸ್ಯೆಗಳಾದ ಕಷ್ಟ, ವೇದನೆ, ಹೊಟ್ಟೆ ಕಿಚ್ಚು, ದ್ವೇಷ, ಕೋಪ, ಹಿಂಸೆ, ದುರಾಸೆ ಎಲ್ಲಕ್ಕೂ ಮನಸ್ಸೇ ಕಾರಣ. ಅವೆಲ್ಲವೂ ನಿಮಗೆ ಇನ್ನಷ್ಟು ನೋವನ್ನು ಕೊಡುತ್ತಲೇ ಹೋಗುತ್ತವೆ. ನೀವು ಎಲ್ಲೆಡೆಯಿಂದ ಘಾಸಿಗೊಳ್ಳುತ್ತೀರಿ. ಪ್ರತಿಯೊಬ್ಬರೂ ಹೀಗೆ ಎಲ್ಲೆಡೆಯಿಂದಲೂ ಘಾಸಿಗೆ ಒಳಗಾಗುತ್ತಾರೆ. ಮನಸ್ಸಿನಿಂದ ಕೆಳಗೆ ಇಳಿಯುವುದೆಂದರೆ ಮಾನವತೆಯಲ್ಲೇ ಕೆಳಗೆ ಕುಸಿದಂತೆ. ವಾಸ್ತವದಲ್ಲಿ ನಿಮಗೂ ಇತರ ಪ್ರಾಣಿಗಳಿಗೂ ನಡುವೆ ಅದೊಂದೇ ವ್ಯತ್ಯಾಸವಿರುವುದು. ಈಗ ಹುಚ್ಚನಾಗಿರುವವನು ಪುನಃ ಪ್ರಾಣಿಗಳ ಪ್ರಪಂಚಕ್ಕೆ ಹಿಂದಕ್ಕೆ ತಿರುಗಿರುವವನು. ಆತ ವಿಕಾಸವಾದದಿಂದ ಹೊರಗುಳಿದಿರುವನು. ಆತ ಹಿಂದಕ್ಕೆ ಹೋಗಿರುವನು. ಚಾರ್ಲ್ಸ್ ಡಾರ್ವಿನ್ನನಿಗೆ ಆತ ತನ್ನ ಬೆನ್ನು ತೋರಿಸಿರುವನು. ಈ ಹುಚ್ಚ ಡಾರ್ವಿನ್ನನಿಗೆ ನಿನ್ನ ವಿಕಾಸವಾದಕ್ಕೆ ಶುಭ ವಿದಾಯ ಎಂದು ಹೇಳಿ ಸುಮ್ಮನೆ ಮಾನವನ ಮಟ್ಟಕ್ಕಿಂತ ಕೆಳಗಿಳಿದಿರುವನು. ಆದರೆ ಪ್ರಾಣಿಗಳು ಸಂತೋಷವಾಗಿಲ್ಲ. ಹಾಗೆಂದು ಅವು ದುಃಖದಿಂದಲೂ ಇಲ್ಲ. ನೀವು ಯಾವುದಾದರೂ ಪ್ರಾಣಿ ಸಂತೋಷದಿಂದ ಇರುವುದನ್ನು ಕಂಡಿದ್ದೀರಾ? ಹೌದು, ಪ್ರಾಣಿಗಳು ಸಂತೋಷದಿಂದ ಇರಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಅವುಗಳಿಗೆ ದುಃಖವೆಂದರೆ ಏನೆಂಬುದು ಗೊತ್ತಿಲ್ಲ. ಆದರೆ ಒಬ್ಬ ವ್ಯಕ್ತಿ ಮಾನವನ ಮಟ್ಟದಿಂದ ಕೆಳಗಿಳಿದಾಗ ಆತ ಸಂತೋಷದಿಂದಿರುತ್ತಾನೆ. ಏಕೆಂದರೆ ಆತನಿಗೆ ದುಃಖವೆಂದರೆ ಏನೆಂಬುದು ಗೊತ್ತಿದೆ. ಆದ್ದರಿಂದ ಆತ ಈಗ ಮನುಷ್ಯನಾಗುವ ಮುಂಚಿನ ಸ್ಥಿತಿಯನ್ನು ಇನ್ನಿತರ ಪ್ರಾಣಿಗಳೊಂದಿಗೆ ಹೋಲಿಸುವುದು ಸಾಧ್ಯವಿಲ್ಲ. ಆತ ಸಂಪೂರ್ಣವಾಗಿ ವಿಭಿನ್ನವಾದ ಪ್ರಾಣಿ, ಆನಂದದಿಂದಿರುವ ಪ್ರಾಣಿ. ಎಲ್ಲೂ ಸಹ ನೀವು ಆನಂದದಿಂದಿರುವ ಎಮ್ಮೆ, ಆನಂದದಿಂದಿರುವ ಕತ್ತೆ, ಆನಂದದಿಂದಿರುವ ಕೋತಿ, ಹೀಗೆ ಆನಂದದಿಂದಿರುವ ಯಾಂಕಿಗಳನ್ನು, ಇಲ್ಲಿ ಯಾಂಕಿಗಳು ಎಂಬುದು ಅಮೆರಿಕನ್ನರನ್ನು ಕುರಿತಂತಹ ಸಂಬೋಧನೆ. ಆನಂದದಿಂದಿರುವ ಯಾಂಕಿಗಳನ್ನು ಕಾಣಲು ಸಾಧ್ಯವಿಲ್ಲ. ಪ್ರಾಣಿಗಳು ಸಂತೋಷದಿಂದ ಇರದಿರಲು ಕಾರಣ ಅವುಗಳಿಗೆ ದುಃಖ ಎಂದರೆ ಏನೆಂಬುದೇ ತಿಳಿದಿಲ್ಲ. ಆದರೆ ಹುಚ್ಚನಾದವನು ಯಾವುದೇ ಕಾರಣವಿಲ್ಲದೆ ಸುಮ್ಮನೆ ಆನಂದದಲ್ಲಿದ್ದಾನೆ. ನಾನು ನಿಮಗೆ ಈವರೆಗೆ ತಿಳಿಸಿರುವ ವಿಷಯಕ್ಕೆ ಇದೊಂದು ಪ್ರಚಂಡವಾದ ಸಮರ್ಥನೆ ನೀಡುತ್ತದೆ. ನೀವು ನಿಮ್ಮ ಮನಸ್ಸಿನಿಂದ ಆಕಸ್ಮಿಕವಾಗಲ್ಲದೆ, ಆಘಾತದಿಂದಲ್ಲದೆ, ನಿಮ್ಮ ಸ್ವಂತ ಪರಿಶ್ರಮದಿಂದ ಹೊರಬರುವುದು ಸಾಧ್ಯವಾದರೆ ನೀವು ಪರಮ ಸುಖದಲ್ಲಿರುವಿರಿ.
ಜ್ಞಾನೋದಯ ಹೊಂದಿದ ವ್ಯಕ್ತಿಯು ಮನಸ್ಸಿನಿಂದ ಹೊರಗೆ ಹೋಗಿದ್ದರೂ ಆತ ತನ್ನ ಮನಸ್ಸಿನ ಮೇಲೆ ಸ್ವಾಮಿತ್ವ ಹೊಂದಿರುತ್ತಾನೆ. ಹೀಗೆ ಆತನಿಗೆ ಹೊರಹೋಗಲು ಸ್ವಿಚ್ ಬೋರ್ಡ್ನ ಅವಶ್ಯಕತೆ ಇಲ್ಲ. ಆತನಲ್ಲಿರುವ ಅರಿವೇ ಸಾಕಾಗುತ್ತದೆ. ನೀವು ಯಾವುದನ್ನೇ ಆಗಲಿ ಸೂಕ್ಷ್ಮವಾಗಿ ಗಮನಿಸಿದರೆ ನಿಮಗೆ ಜ್ಞಾನೋದಯದ ಒಂದು ಸಣ್ಣ ಕ್ಷಣಿಕ ಅನುಭವವಾಗುತ್ತದೆ. ಅದು ಪೂರ್ಣಾನುಭವ ಅಲ್ಲದಿದ್ದರೂ ಒಂದು ರುಚಿ ನಾಲಿಗೆಗೆ ಹತ್ತಿದ ರುಚಿಯಂತೆ ಸಿಗುತ್ತದೆ. ಕೋಪವನ್ನೇ ನೀವು ಹೀಗೆ ಸೂಕ್ಷ್ಮವಾಗಿ ಗಮನಿಸಿದರೆ ನಿಮ್ಮ ಕೋಪ ಅದೃಶ್ಯವಾಗುತ್ತದೆ. ನಿಮ್ಮಲ್ಲಿ ಕಾಮದ ಕುರಿತು ಆಸಕ್ತಿ ಕೆರಳುತ್ತಿದ್ದರೆ ಅದನ್ನೇ ಸೂಕ್ಷ್ಮವಾಗಿ ಗಮನಿಸಿ, ಕೂಡಲೇ ಅದು ಅದೃಶ್ಯವಾಗುತ್ತದೆ. ಹೀಗೆ ಒಂದು ಸಾರಿ ಗಮನಿಸುವುದರಿಂದಲೇ ಅವು ಅದೃಶ್ಯವಾಗಬಹುದಾದರೆ ಇನ್ನು ನಿರಂತರವಾಗಿ ಮನಸ್ಸಿನ ಮೇಲೆ ಆಚೆಗೆ ಇರುವಂತಹ ಹಾಗೂ ಇಡೀ ಮನಸ್ಸಿನ ಎಲ್ಲ ಬಗೆಯ ಆಟಗಳ ಪೂರ್ಣ ಅರಿವಿರುವಂತಹ ವ್ಯಕ್ತಿಯ ಕುರಿತು ಏನನ್ನು ಹೇಳಲು ಸಾಧ್ಯ? ಆಗ ನೀವು ಯಾವುದೆಲ್ಲ ಕುರೂಪತೆಗಳನ್ನು ಬಿಡಲು ಹೆಣಗಾಡುತ್ತಿರುವಿರೋ ಅವೆಲ್ಲವೂ ಸುಮ್ಮನೆ ಅದೃಶ್ಯವಾಗಿ ಬಿಡುತ್ತವೆ. ನೆನಪಿರಲಿ, ಈ ಎಲ್ಲ ಕುರೂಪತೆಗಳಿಗೂ ತಮ್ಮದೇ ಆದ ಒಂದು ಶಕ್ತಿಯಿದೆ, ಚೇತನವಿದೆ. ಕೋಪವೂ ಸಹ ಒಂದು ಚೈತನ್ಯ. ಕೋಪ ಅದೃಶ್ಯವಾದರೂ ಅದರ ಚೈತನ್ಯ ಹಿಂದೆಯೇ ಉಳಿದು ಅದೇ ಚೈತನ್ಯ ನಂತರ ಅನುಕಂಪವಾಗಿ ಬದಲಾಗುತ್ತದೆ. ಎರಡೂ ಒಂದೇ ಚೇತನದ ವಿಭಿನ್ನ ಸ್ವರೂಪಗಳು. ನಿಮ್ಮ ಗಮನಿಸುವಿಕೆಯಿಂದಾಗಿ ಕೋಪ ಹೊರಟು ಹೋಯಿತು. ಅದು ಚೈತನ್ಯದ ಒಂದು ಸ್ವರೂಪ ಮಾತ್ರವಾಗಿದ್ದು ಚೈತನ್ಯವನ್ನು ಸುತ್ತುವರಿದ ಸ್ವರೂಪ. ಸ್ವರೂಪ ಮಾಯವಾದರೂ ಶಕ್ತಿ ಹಾಗೆ ಉಳಿಯುತ್ತದೆ. ವಾಸ್ತವವಾಗಿ ಸ್ವರೂಪ ಮಾಯವಾಗುವ ಬದಲು ಬದಲಾವಣೆ ಹೊಂದುತ್ತದೆ. ಕೋಪದಿಂದ ಬಂದಿದ್ದ ಚೈತನ್ಯ ಕೋಪ ಮಾಯವಾಗುತ್ತಿದ್ದಂತೆ ಅನುಕಂಪವಾಗಿ ಬದಲಾಗುತ್ತದೆ. ಹೀಗೆ ನಿಮ್ಮ ಕಾಮ ಮಾಯವಾದಾಗ ಅದರೊಡನೆ ಬಂದಿದ್ದ ಪ್ರಚಂಡ ಶಕ್ತಿ ಪ್ರೀತಿಯಾಗಿ ಬದಲಾಗುತ್ತದೆ. ಹೀಗೆ ನಿಮ್ಮ ಮನಸ್ಸಿನ ಪ್ರತಿಯೊಂದು ಕುರೂಪತೆ ಮಾಯವಾದಾಗಲೂ ಅದು ನಿಮ್ಮ ಪಾಲಿಗೆ ಒಂದು ಅಪೂರ್ವ ನಿಧಿಯನ್ನೇ ಬಿಟ್ಟು ಹೋಗುತ್ತದೆ. ಆದ್ದರಿಂದಲೇ ಜ್ಞಾನೋದಯ ಹೊಂದಿದ ವ್ಯಕ್ತಿ ಯಾವುದನ್ನು ಬಿಡಬೇಕಾಗಿಲ್ಲ ಅಥವಾ ಯಾವುದನ್ನು ಆಚರಿಸಬೇಕಾಗಿಲ್ಲ. ತಪ್ಪಾಗಿರುವುದೆಲ್ಲವೂ ತಾನೇ ತಾನಾಗಿ ಬಿಟ್ಟು ಹೋಗುತ್ತದೆ. ಏಕೆಂದರೆ ಆತನ ಅರಿವಿನೆದುರು ಈ ಅಸುರಿ ಶಕ್ತಿಗಳಿಗೆ ನಿಲ್ಲಲು ಸಾಧ್ಯವಾಗುವುದಿಲ್ಲ. ಅದೇ ಶಕ್ತಿಯನ್ನು ಬಳಸಿಕೊಂಡು ಒಳ್ಳೆಯದೆಲ್ಲವೂ, ಶಿಷ್ಟ ಶಕ್ತಿಗಳೆಲ್ಲವೂ ತಾನೇ ತಾನಾಗಿ ಪ್ರಕಟವಾಗುತ್ತದೆ. ನಿಮ್ಮ ಅರಿವೇ ಈ ಶಿಷ್ಟ ಶಕ್ತಿಗಳಿಗೆ, ದೇವತಾ ಶಕ್ತಿಗಳಿಗೆ ಪುಷ್ಟಿಕರವಾದ ಆಹಾರವಾಗಿರುತ್ತದೆ.
ಇದೇ ರೀತಿ ಹುಚ್ಚನಾಗಿರುವವನಿಗೂ ನಾವು ತುಂಬಾ ಸುಲಭವಾಗಿ ಸಹಕರಿಸಬಹುದು. ಹುಚ್ಚನಾಗಿರುವವನು ಮನಸ್ಸಿನಿಂದ ಆಚೆ ಇರುವ ಸ್ಥಿತಿಯನ್ನು ಈಗಾಗಲೇ ಅನುಭವಿಸಿದ್ದಾನೆ. ಆದರೆ ಹೀಗೆ ಹೊರಹೋಗಲು ಇರುವ ಸರಿಯಾದ ದ್ವಾರವನ್ನು ಅವನಿಗೆ ತೋರಿಸಬೇಕು. ಹುಚ್ಚಾಸ್ಪತ್ರೆಗಳು ಇಂತಹ ವ್ಯಕ್ತಿಗಳನ್ನು ಕೇವಲ ಮೊದಲಿನಂತೆ ಮಾಡುವುದಷ್ಟೇ ಅಲ್ಲ, ಏಕೆಂದರೆ ಅದು ಅರ್ಥಹೀನ. ನಿಮ್ಮ ಹುಚ್ಚಾಸ್ಪತ್ರೆಗಳು ಈಗಾಗಲೇ ಮನಸ್ಸಿನಿಂದ ಆಚೆ ಹೋಗಿರುವವರಿಗೆ ಇದನ್ನೇ ಒಂದು ಅವಕಾಶವಾಗಿ ಬಳಸಿಕೊಂಡು ಮನಸ್ಸಿನಿಂದ ಹೊರಹೋಗುವ ಸರಿಯಾದ ದ್ವಾರವನ್ನು, ದಾರಿಯನ್ನು ತೋರಿಸಬೇಕು. ಆಗ ಮಾನಸಿಕವಾಗಿ ಅಸ್ವಸ್ಥನಾಗಿ ಹುಚ್ಚಾಸ್ಪತ್ರೆ ಸೇರಿದ ವ್ಯಕ್ತಿ ಜ್ಞಾನೋದಯ ಹೊಂದಿ ಮನೆಗೆ ಬರುತ್ತಾನೆ. ಆತ ಅದೇ ಹಳೆಯ ಕಷ್ಟ ಕಾರ್ಪಣ್ಯಗಳನ್ನು ಪುನಃ ಎದುರಿಸಬೇಕಾಗಿರುವುದಿಲ್ಲ. ಆದ್ದರಿಂದ ನನಗೆ ಮಾನಸಿಕ ಅಸ್ವಸ್ಥತೆ ಎನ್ನುವುದು ಅಪಾರವಾದ ಸಾಧ್ಯತೆಗಳಿರುವ ಮಹತ್ವದ ಸಂಗತಿಯಾಗಿದೆ. ಒಂದು ದಿನ ಅದು ನಿಮಗೆ ಜ್ಞಾನೋದಯವಾಗಲು ಸಹಕರಿಸಬಹುದು. ಇಲ್ಲಿಗೆ ಈ ಉಪನ್ಯಾಸವನ್ನು ನಿಲ್ಲಿಸಿ ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.